Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೆನ್ನ ಇತ್ತೆಂಗುಲು ಪಿದಾಡ್ತತುಲೆ ಇನಿ ಇಡೆ ವಾರೆ ಪೊಳಲಿ ದೇವಸ್ಥಾನಕ್ಕೂ ದಸರಾ ಈತ ದಿನ ಆಂಡಿ. ಅನ್ ಫಸ್ಟ್ ಡೇ ಒಂಜಿ ಪಗೆಲ್ಡು ಪೋತೆ, ಬೊಕ್ಕ ಪೋತುಜಿ ನೈಟ್ ಒರಾಲ. ಇನಿ ಲಲಿತ ಪಂಚಮಿ ಇಲ್ಲ, ಸೀರೆಲ್ಲ ಕೊರ್ಪೆರಿಗೆ ಅಂಡ ಸೀರೆಗೆ ಮಸ್ತ್ ಲೈನ್ ಇಪ್ಪುಂಡು. ಗೊತ್ತುಜಿ ದಾದಂದು ಪೋಯಿ ತೂಕ ಎಂಚ ಲೈನ್ ಉಂಡ ಇಜ್ಜ ಅಂದ್. ಲೈನ್ ಮಸ್ತ್ ಇತ್ತಂಡ ಇಜ್ಜಿ ಸೀರೆ ದೆತ್ತೊಂಡ್ರೆ, ಒಂತೆ ಇತ್ತಂಡ ಅದೇ ತೊನ್ನು ಅಂಡ ಮಸ್ತ್ ಇಪ್ಪುಂಡುಂದೆ ಪನ್ಪೆರಿ. ಯಾನ್ ಫಸ್ಟ್ ಟೈಮ್ ಅತೆ ಪೋಪುನು ಎಂಕ್ ಪೂರ. ಸೊ ಅಂಚ ಪೋಯಿ ಮೊಕುಲ ಪ್ರೇಕ್ಷಣಕಲ್ ಪೂರ ಪೋತೆರ್, ಅಕಲ್ ಪೂರ ರಿಕ್ಷೋಡು ಪೋತೇರಿ. ಯಾನ್ ಮೇರುಲ್ಲೆರತ ಮೇರ್ಲೆ ಯಾನ್ಲ ಒಟ್ಟಿಗೆ ಪೋಪಿನಿ. ಬೊಕ್ಕ ಆಂಟಿ ಪೋತೇರು, ಪ್ರೇಕ್ಷಣ ಅಮ್ಮ ಪ್ರೇಕ್ಷಣ ದೊಡ್ಡಮ್ಮ ಪೋತೆರ ತಾತ ಗೊತ್ತುಜ್ಜಿ. ತೂಕ ಪೋಯಿ ನಮ್ಮ ಎಂಚ ಪೊಳಲಿ ದೇವಸ್ಥಾನ ದಸರಾ ಟೈಮ್ ಎಂಚ ಇಪ್ಪುಂಡು ಯಾನ್ ನಿಕ್ಲೆಗ್ ಈ ವಿಡಿಯೋಡು ತೋಜವೆ, ಫುಲ್ ವಿಡಿಯೋ ತೂಲೆ.
ಮೂಲೆಲ್ ಎಂಟುಲ್ಲಾರ? ಹಾ, ದೇವಸ್ಥಾನ ದೇವಸ್ಥಾನ.
ಜಸ್ಮಿತಾ ದೇವಾಡಿಗ
ಐಕ್ ಲೈನ್ ಇಜ್ಜದ ಸೀದಾ ಪೋಪಿನ.
ಗೈಸ್ ಸೀರೆ ಸೀರೆ ಕಲರ್ ಶೋಕೊಂಡದ ಗೈಸ್, ಖುಷಿ ಅಂಡ್ ರೊಕ್ಕ ತಿಕ್ಕಂಡವೆ ಲೈನ್ ದಾಲ ಇಚ್ಚಾಂಡಿ. ಈ ಜನ ವಿಡಿಯೋ ಅಂತಾರ
ಯಾನಂತೆ ಮಲ್ ರಶ್ ಉಂಡು ಫುಲ್.
ಜನ ತುಲೆ ಮಸ್ತ್ ರಶ್. ಪ್ರೋಗ್ರಾಮ್ ಉಂಡು ಪಿದೈ ಸ್ಟೇಜ್ ಉಂಡು ಅಲ್ಪ.
ಡೈಲಿ ಉಂಡು ಎಲ್ಲೇ ಕಾಂಡೆಡ್ದೆ ಆಟ ಉಂಟು.
ಕಾಯಾಗ ಕಾಯಾಗ
ವನಸ್ಸೆ.
ಗೈಸ್ ಕೆಬಿತ. ಹಾಯ್ ಗೈಸ್, ನಾವು ಬತ್ತ ಇಲ್ಲಡೆ ಇಲ್ಲಡೆ ಬತ್ತದು ಎಂಕು ಸಾರಿ ತಿಕ್ಕಿನ ಶೋಕುಂಡು ಸೀರೆ ಕಲ್ಲರ್ಲ ಶೋ. ಕೆಲವರು ಕೋಟನ್ ಪೂರ ತಿಕ್ಕೊಂತುಂಡು.
ಅಂದ್ ಸೀರೆ ಶೋಕುಂಡು ಕಲರ್. ಮೊಕಲು ರಿಕ್ಷಾ ಪೋತೀನಿ, ಮೊಕಲು ಎಂಕ್ಲೆಡ್ ದುಂಬು ಬೈದೇರು. ಬ್ಲಾಕ್ ಓಡೆ ಮುಟ್ಟ ಪಂಡ ಪೊಳಲಿ ಹಿಡ್ದು ಎಂಕಲ್ನ ಬಸ್ ಸ್ಟಾಪ್ ಉಂಡತೆ ಅಡ್ಡೂರು ಮುಟ್ಟಲ ಬ್ಲಾಕೆ. ಅಂಚ ವಿಡಿಯೋ ಮನ್ಪರ ಆಯ್ಜ ರಶ್ ಅಲ್ಪ ಅಲ್ಪ ಚೂಚೂರು ಮಂತದೆ. ಸಬ್ಸ್ಕ್ರೈಬರ್ ನಕಲ್ಲ ತಿಕ್ಕೇರು ಅಂಚ. ಸೊ ತೂಕ ಮೇರು ಬತ್ತಿನಾರು ಕೂಡ ಒಂಚ ಪಾರಂಡೊಂದು ಪೋಯೆರು. ಬೇದಾಲ ದೆತ್ತದು ಜ ಬೇರೆ ದಾಲ ಇಂಕ್ ದೆತ್ತು ಕೊರ್ಜರವಿ. ಒಂಜಿ ಒಂಜಿ ತಿಂಡಿಲ ದೆತ್ತು ಕೊರ್ಚಿರಿ. ಯಾನ ಮಾಮಿಗೊಂದು ಒಂಜಿ ಖರ್ಜೂರ ಪ್ಯಾಕೆಟ್ ದೆತ್ತೊಂಡ್ರ ಪಂಡೆ, ಇನ್ನೊಂಜಿ ದೆತ್ತೊಂದು ಕಂತೀನಿ ಆತೆ. ದಾಲಿಚ್ಚು ಎಲ್ಲಂಜಿ ದೆತ್ತೊಂದುಗೆ ತೂವೊಡು ಎಲ್ಲಂಜಿ ಏತ್ ದೆತ್ತು ಕೊರ್ಪೆರ್. ಪೂತಿಕುಂಡು ರಶ್ ಉಲಾಯಿ ಪೋರೆಲ್ಲ ರಶ್, ಪಿದಾಯಿ ಬರ್ರೆಲ್ಲ ರಶ್. ಉನಸ್ ಉಂಡೆ ಯಾನ್ ಒರನೆ ದೆತ್ತೊನ್ನಿ ಒಂತೆನ ಪುಣ್ಯ ಆಂಡ ಅದು ತಿಕ್ಕಣತೆ ಪ್ರಸಾದ ದೇವಿನ. ಅಂಚ ಉಂಡ ಪೋದು ಬತ್ತ ಬಲ ಬಲ ಪೋಯಿನಿ ಸೀದಾ. ಅಕಲ್ ಸೀರೆ ತೂವೊಂದುಲ್ಲೆರ್, ಸೀರೆ ತೂಪುನೈಟ್ ಬಿಸಿ. ಸೀರೆ ಪ್ರೇಕ್ಷಣ ಅಮ್ಮಗ ಕೆಂಪು ಸಾರಿ, ಬೊಕ ಆಂಟಿಗ್ ಪಚ್ಚೆ ಸಾರಿ, ಎಂಕ್ ಪರ್ಪಲ್ ಪರ್ಪಲ್ ಅತೆ ನೀಲಿ ಪರ್ಪಲ್ ಸಾರಿ ಶುಭ. ದೇವೆರೆಗ್ ಪಾಡ್ನ ಸಾರಿಗೆ ಅವು ತಿಕ್ಕುಂಡು ಪೂರ ಅವಳು. ಇವತ್ತು ಜನ ಸಾರಿ ದೆತ್ತೊಂಡ್ರೆ ಯಾನ್ ಫಸ್ಟ್ ಟೈಮ್ ಪೋಯಿನಿ. ಒಂದು ಈಸ್ನಟ ಹೋದಿಜ್ಜಂಡ ಅಂಡ ಒಂಜಿ ಆಸೆ ಇತ್ತುಂಡು ಪೋಡುಂದು. ಆಂಡ ಆ ಸೀರೆ ರುಟ್ಟೆ ಸಂತೆ ಪೂರ ನಿಗ ಸಂತೆ ತಿರ್ಗ್ಯಾರ? ಇಂಕ ತಿರ್ಗಿ ಅವ ದಾದ ಓಲ್ ತಿರ್ಗು. ಆಯ್ತುಲೆ ಪ್ರೇಕ್ಷಣ ಅಮ್ಮಗುಂದು ತಿಕ್ಕಿನ ರೆಡ್ ಕಲರ್ ಶೋಕೊಂಡೊಂದು ಕಾಟನ್ ಟೈಪ್ ಅತ್ತ. ಹ್ಮ್ ಕಾಟನ್ ಸೀರೆ ರೆಡ್ ತೆಲು ಶೋಕೊಂಡು. ಆಂಟಿಗೆ ಇಂಚನೆ ಸೇಮ್ ಎಂಕುಲ್ ಲೆಕ್ಕನೆ ಆಂಡ ಪಚ್ಚೆ ಕಲರ್ ಅದೇ. Hi guys, good morning. ಎಂಕುಲು ಇತ್ತೆ ಕಾಂಡೆದ ಚಾ ಪರಂದುಲ್ಲ. ಕಾಂಡೆ ಚಾಗ್ ಒಂದು ಕಪ್ಪಲ್ ರೊಟ್ಟಿ. ಈ ಸೈಡ್ ಮಾತ್ರ ತೋಜ, ಉಲ್ಟಾ ತೋಜಾರಿಚ್ಚಿ.
ಒಂದು ಕಪ್ಪಲ್ ಲಕ್ಕನೆ ಉಂಡು ರೊಟ್ಟಿ.
ಕಪ್ಪಲ್ ಬಂಡ
ಕಪ್ಪಲ್ ಪಂಡ ಎಂಕ್ಲೆಟ್
ಹಾಂ
ಶಿಪ್ಪುಗ್ ಪನ್ಪುನಿ.
ಶಿಪ್ ಓಡಗ್
ಓಡತ್ ಶಿಪ್ ಮಲ್ಲ ಹಡಗು.
ಹಡಗು.
ಹ್ಮ್
ಗೋಲ ತಿನ್ನರ ನಾನೊಂಜಿ ರಡ್ಡ್ ದಿನ ಬಂಗ
ಫುಲ್ಲು ಟೈಟ್ ಮಲ್ತು ಸ್ವಲ್ಪ ಬಾಯಿ ಪಾತ್ರೆ ಒಂಚೂರು ಕಮ್ಮಿ ಆಪುಂಡು.
ತುಲಗೆ ಇತ್ತೇನೆ ಅನು ಪಾತೆರ್ನು ಕಮ್ಮಿ ಕೂಡ ಫುಲ್ಲು ಟೈಟ್ ಬಂದೊಡಿಗೆ ಪೂರ ಕಮ್ಮಿ ಆತುಂದು. ಹಾ ಈರ್ನ ಈರ್ನ ಟೈಟ್ ಮಾಡ್ಕೊಂಡು ಆರು ಉನ್ನಸ್ ಉನ್ನಸ್ ಪ್ಲಸ್ ಒಂಜಿ ಅಡ್ಡಿ ಬರಿಟ್. ಮಾಮಿ ಬೀರ್ದಾರ್ ಹೋಗ್ತೀರು. ಬೊಕ್ಕೊಂಜಿ ವಿಷಯ, ಜೋಕುಲು ಏರ್ಲ ಇಜ್ಜೆರ್ ಇತ್ತೆ ಬೋರ್ ಆಪುಂಡು.
ಬೋರ್ ಬೋರ್ ಆಪುಂಡು.
ಅಕಲ ಅಜ್ಜಿ ಇಲ್ಲಡೆ ಪೋತೆರ್, ಅಕಲ್ನ ರಜೆ ಆತೈತೆ ಜೋಕುಲೆಗ್. ಅಂಚ ಅಕ್ಕ ಜೋಕುಲು ಪೂರ ಬಿನ್ನೆರ್ ಲೆಕ್ಕ ಪೋತೆರ್. ಎಂಕುಲು ಯಾನ್ಲ ಮಾಮಿಲ ಮೇರು ಡ್ಯೂಟಿ ಪೋಪೆರೆ. ಅಂಚ ಪ್ಲೀಸ್ ಮಾಮಿ ಇತ್ತೆ ಬೀಡಿ ಕೊನೊತ್ತೆರ್, ಬೀಡಿ ಅರ್ನ ಕಾಂಡೆ ಕಾಂಡೆ ಎಡ್ಮಂಟಿ. ವೆದರ್ ಮಾತ್ರ ಬರ್ಸ. ಹಾಯ್ ಗೈಸ್, ಗಂಟೆ ಪತ್ತ ಒಂದು ಪತ್ತಂತಲೇ ಬರ್ಸನೆ ಇಡೀ ದಿನ ಬರ್ಸನೆ. ನಾನು ಎಂಗಲ ಕುಂಟು ಪೂರ ದೆತ್ತಿತ್ತನು ಮಿಷಿನ್ ಹಿಡ್ದು ಆಜಿಡ್ತಿಚ್ಚಿ ನನ್ನ ಆಜಿರೋಡು. ಮಾಮಿ ಉಲ್ಲ ಎಡೆ ಬಲ್ಲು ಕಟ್ಟೊಂದಿಲ್ಲೇರು, ಉಲ್ಲ ಆಜಿರ್ರೆ ಉಲಾಯಿಡು ಹೊರ ಬಲ್ಲು ದೆತ್ತಿತ್ತ ನನ್ನ ಬೊಚ್ಚಿಂದು ಬೊಲ್ಕಿರಾದಿತ್ತು. ಇತ್ತೆ ಕೂಡ ಕಟ್ಟೊಂದುಲ್ಲೇರು ಬಲ್ಲು. ಬೊಕ ದಾದ ಅನ್ಪುನು ಓಲ ಆಜಿರ್ನು ಕುಂಟು ಏತುಂಡು ಕುಂಟು. ಮಾಮು ತೂವೊಂದುಲ್ಲೇರಿ ಯಾನ್ ಮೊಬೈಲ್ ಎರಡ ಪಾತೆರ್ ನೋಡು. ಅಂಚ ಗೈಸ್, ಅಂಚ ಅಲ್ಲಿ ಪ್ರೇಕ್ಷ ಬತ್ತ ಕುಲ್ದಲ್ಲು ಬರೆಯರೆ. ಹ್ಮ್ ಜೋಕುಲಿಪ್ಪಂದೆ ಉರು ಉರು ಆಪುಂಡು ದಾದನ ಏರ ಇಜ್ಜೆರ್ ಇಜ್ಜೆರ್ ಆಪುಂಡು. ಏ ಬತ್ತುಂಡಲ್ಲ ಆಂಟಿ ಅಜ್ಜಿ ಆಂಟಿ ಅಜ್ಜಿ ಇಂದು ರಡ್ಡ್ ಜನ ಲೆತ್ತೊಂದು ಲೆತ್ತೊಂದು ಇತ್ತಲ್ಲ ಅಲ್ಲಿ ಎಲ್ಲಿಯ ಬಿಟ್ಟೆ. ಸೊ ಅಂಚ ಊರು ಉರು ಅಂಚ ಒಂದು ಕೋಡೆ ಸ್ಟಾರ್ಟ್ ಮಾಡ್ತಿದ್ದೆ ಲಾಗು. ಕೋಡೆ ಪೊಳಲಿಗೆ ಪೋದು ಬತ್ತದು ಬೊಕ ಇನಿ ಒಂಚೂರು ಕಾಂಡೆ. ಸೊ ಇಂದು ಲಾಗ್ ಈತೆ, ನನ್ನ ನೆಕ್ಸ್ಟ್ ಲಾಗ್ ತಿಕ್ಕಗ. ಇನಿ ಕುಡೊಂಜಿ ಕೋಡೆ ಫಾರಂಡು ಅವನಿಗೆ ಎಲ್ಲದ ಲಾಗ್ ಗೊತ್ತುಲ್ಲೆ. ಸೊ ಇನ್ನಿತ ಲಾಗ್ ಈತೆ, ಹಾಂ ಇನ್ನಿತ ಲಾಗ್ ಈತೆ. ನಿಕ್ಲೆಗ್ ಇಷ್ಟ ಒಂದೇನ್ವೆ ಇಷ್ಟ ಅಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚನೆ ಏರ್ ಪೂರ ಎನ್ನ ಚಾನಲ್ ನಲ್ಲ ಸಬ್ಸ್ಕ್ರೈಬ್ ಮಲ್ಜರ್ ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.